ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಅಕ್ಷಯ ತೃತೀಯ ಕಂಡರೆ ಅರ್ಥವೇನು? ಅಕ್ಷಯ ತೃತೀಯ ಹಿಂದೂ ಪಂಚಾಂಗದ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಕನಸಿನಲ್ಲಿ ಇದು ಕಾಣಿಸಿಕೊಂಡರೆ ಇದರ ಅರ್ಥವನ್ನು ಧಾರ್ಮಿಕ ಮನೋವಿಜ್ಞಾನ ಮತ್ತು ಸಾಂಸ್ಕೃತಿಕ ದೃಷ್ಟಿಕೋನದಿಂದ ವಿಶ್ಲೇಷಿಸಬಹುದು. ಧಾರ್ಮಿಕ ಅಥವಾ ಜ್ಯೋತಿಷ್ಯದ ಅರ್ಥ: ಶುಭದ ಸೂಚನೆ. ಇದು ಲಕ್ಷ್ಮೀನಾರಾಯಣರ ಕೃಪೆ, ಆರ್ಥಿಕ ಸುಖಾಭಿವೃದ್ಧಿ ಅಥವಾ ಜೀವನದಲ್ಲಿ ಅಕ್ಷಯ ಶುಭದ ಸಂಕೇತವಾಗಿದೆ. ಪುರಾಣಗಳಲ್ಲಿ ಅಕ್ಷಯ ತೃತೀಯ ದೇವತೆಗಳು ಮತ್ತು ಪಿತೃಗಳಿಗೆ ಪ್ರಿಯ ದಿನವೆಂದು ಪರಿಗಣಿಸಲಾಗಿದೆ. ಪಿತೃಗಳ ಸಂಕೇತ. ಕನಸಿನಲ್ಲಿ ಪೂಜೆ ತರ್ಪಣ ಮಾಡುವ ದೃಶ್ಯ ಕಂಡರೆ ಪೂರ್ವಜರ ಆಶೀರ್ವಾದ ಅಥವಾ ಅವರ ಅಪೂರ್ಣ ಇಚ್ಛೆಗಳ ಸೂಚನೆಯಾಗಿದೆ. ಸಾಮಾಜಿಕ ಪ್ರಾಮುಖ್ಯತೆ. ಈ ಹಬ್ಬವು ಬಂಗಾರ, ಹೊಸ ಬೀಜಗಳ ಕೊಳ್ಳುವಿಕೆ ಶುಭವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಈ ಕನಸು ಹೊಸ ಆರ್ಥಿಕ ಅವಕಾಶಗಳ ಸೂಚಕವಾಗಿರಬಹುದು. ಮನೋವಿಜ್ಞಾನದ ವಿಶ್ಲೇಷಣೆ, ಸೈಕಲಾಜಿಕಲ್ ಪರ್ಸ್ಪೆಕ್ಟಿವ್. ಆಶಯಗಳ ಪ್ರತಿಫಲನ. ನೀವು ಅಕ್ಷಯ ತೃತೀಯದ ಬಗ್ಗೆ ಯೋಚಿಸುತ್ತಿದ್ದರೆ ಅಥವಾ ತಯಾರಿ ನಡೆಸುತ್ತಿದ್ದರೆ ಕನಸಿನಲ್ಲಿ ಅದು ಪ್ರತಿಬಿಂಬಿಸಬಹುದು. ಸಂಪತ್ತು, ಸುರಕ್ಷತೆಯ ಬಯಕೆ. ಬಂಗಾರ ಅಥವಾ ಹಣದ ಪ್ರತೀಕವಾಗಿದೆ. ಕನಸಿನಲ್ಲಿ ಹಬ್ಬದ ರೂಪದಲ್ಲಿ ಕಾಣಿಸಿಕೊಳ್ಳಬಹುದು. ಸಾಂಸ್ಕೃತಿಕ ಪ್ರಭಾವ. ಗ್ರಾಮೀಣ ಅಥವಾ ಸಾಂಪ್ರದಾಯಿಕ ಕುಟುಂಬಗಳಲ್ಲಿ ಈ ಹಬ್ಬದ ಪ್ರಾಮುಖ್ಯತೆ ಹೆಚ್ಚು. ಹೀಗಾಗಿ ಬಾಲ್ಯದ ಸ್ಮರಣೆಗಳು ಕನಸಿನಲ್ಲಿ ಮೂಡಿರಬಹುದು. ವೈಜ್ಞಾನಿಕ ವಿವರಣೆ, ಸೈಂಟಿಫಿಕ್ ಎಕ್ಸ್ಪ್ಲನೇಷನ್. ಮೆದುಳು ರ್ಯಾಂಡಮ್ I movement ಹಂತದಲ್ಲಿ, ಅಂದರೆ ನಿದ್ರೆಯ ಸಮಯದಲ್ಲಿ ಮೆದುಳು ದಿನದ ಅನುಭವಗಳನ್ನು, ಚಿಂತೆಗಳನ್ನು ಸಂಸ್ಕರಿಸುತ್ತದೆ. ಉದಾಹರಣೆಗೆ ಹಬ್ಬದ ತಯಾರಿ, ಪೂಜೆ ಅಥವಾ ಹೊಸ ನಗೆಗಳ ಖರೀದಿಗಳ ಯೋಚನೆಗಳು ಕನಸಿನಲ್ಲಿ ಕಾಣಿಸಿಕೊಳ್ಳಬಹುದು. ಸರಳ ನರವಿಜ್ಞಾನ. ಹಬ್ಬದ ಸಮಯದಲ್ಲಿ ಡೋಪಮೈನ್ ಹಾರ್ಮೋನ್ ಹೆಚ್ಚಾಗಿರುವುದರಿಂದ ಸಂತೋಷದ ಕನಸುಗಳು ಬರಲು ಸಾಧ್ಯತೆ ಹೆಚ್ಚು. ಕನಸಿನ ಪ್ರಕಾರಗಳ ಮತ್ತು ಅರ್ಥಗಳು. ಕನಸಿನ ದೃಶ್ಯ, ಸಂಭಾವ್ಯ ಅರ್ಥಗಳು. ಅಕ್ಷಯ ತೃತೀಯ ಪೂಜೆ ಮಾಡುವುದು ಧಾರ್ಮಿಕ ಪ್ರಗತಿ ಅಥವಾ ದೈವಿಕ ಕೃಪೆ. ಬಂಗಾರ ಅಥವಾ ಹೊಸ ವಸ್ತುಗಳು ಕೊಳ್ಳುವುದು ಆರ್ಥಿಕ ಲಾಭ ಅಥವಾ ಹೊಸ ಅವಕಾಶಗಳು. ಪಿತೃಗಳಿಗೆ ತರ್ಪಣ ಕೊಡುವುದು ಪೂರ್ವಜರ ಆಶೀರ್ವಾದ ಅಥವಾ ಅಪೂರ್ಣ ಇಚ್ಛೆಗಳು. ಹಬ್ಬದಲ್ಲಿ ಭಾಗವಹಿಸದಿರುವುದು ಜೀವನದಲ್ಲಿ ಏನೋ ಕೊರತೆಯ ಭಾವನೆ. ಏನು ಮಾಡಬೇಕು? ಶುಭ ಕನಸು ಬಂದರೆ ದೇವರಿಗೆ ಕೃತಜ್ಞತೆ ಸಲ್ಲಿಸಿ, ಸಾಮಾಜಿಕ ಕಾರ್ಯಗಳಲ್ಲಿ ಭಾಗವಹಿಸಿ, ಸ್ವರ್ಣದಾನ, ಗೋದಾನ ಮಾಡಲು ಪ್ರಯತ್ನಿಸಿ. ಅಶುಭ ಭಾವನೆ ಬಂದರೆ ಮಹಾಮೃತ್ಯುಂಜಯ ಮಂತ್ರ ಜಪಿಸಿ, ಪಿತೃತರ್ಪಣ ಮಾಡಿ. ಅಕ್ಷಯ ತೃತೀಯದ ಕನಸು ನಿಮ್ಮ ಅವಚೇತನ ಮನಸ್ಸಿನ ಪ್ರತಿಫಲನ. ಇದು ಧಾರ್ಮಿಕ ಭಾವನೆಗಳು, ಚಿಂತೆಗಳ ಸೂಚಕ, ಸಂಪತ್ತು ಅಥವಾ ಸುರಕ್ಷತೆಯ ಬಯಕೆ, ಸಾಂಸ್ಕೃತಿಕ ಸಂಪರ್ಕದ ನೆರವು. ಕನಸುಗಳನ್ನು ಅತಿಯಾಗಿ ವಿಶ್ಲೇಷಿಸಬೇಡಿ. ಅವು ನಿಮ್ಮ ಮನಸ್ಸಿನ ಸಹಜ ಪ್ರಕ್ರಿಯೆಗಳು. ನಿಜ ಜೀವನದಲ್ಲಿ ಧಾರ್ಮಿಕ ಅಥವಾ ಸಾಮಾಜಿಕ ಭಾಗವಹಿಸುವಿಕೆ ಹೆಚ್ಚಿಸಿದರೆ ಮನಸ್ಸು ಶಾಂತವಾಗುತ್ತದೆ. ನಿಮ್ಮ ಕನಸು ಯಾವ ರೀತಿಯ ಅಕ್ಷಯ ತೃತೀಯ ದೃಶ್ಯವನ್ನು ಒಳಗೊಂಡಿತ್ತು ವಿವರ ಹಂಚಿಕೊಂಡರೆ ನಿಖರವಾದ ಅರ್ಥ ಕೊಡಲು ಸಾಧ್ಯವಾಗುತ್ತದೆ. ಕನಸಿನಲ್ಲಿ ಅಕ್ಷಯ ತೃತೀಯ ಕಾಣುವುದಕ್ಕೆ ವೈಜ್ಞಾನಿಕ ವಿವರಣೆ. ಕನಸಿನಲ್ಲಿ ಹಬ್ಬಗಳು ಅಂದರೆ ಅಕ್ಷಯ ತೃತೀಯದಂತಹ ಕಾಣಿಸಿಕೊಳ್ಳುವುದು ಮಾನವ ಮೆದುಳಿನ ಸಹಜ ಕ್ರಿಯೆ. ಇದರ ಹಿಂದಿನ ವೈಜ್ಞಾನಿಕ ಕಾರಣಗಳು ಈ ರೀತಿಯಾಗಿವೆ.
ನಿದ್ರೆಯ ನರವಿಜ್ಞಾನ, neuroscience of dreams. Rapid eye movement ಅಂದರೆ ನಿದ್ರೆ. ಈ ಹಂತದಲ್ಲಿ ಮೆದುಳು ಸಕ್ರಿಯವಾಗಿ ಕನಸುಗಳನ್ನು ರಚಿಸುತ್ತದೆ. ಹಬ್ಬಗಳಿಗೆ ಸಂಬಂಧಿಸಿದ ಸ್ಮರಣೆಗಳು, ಭಾವನೆಗಳು ಮತ್ತು ದೈನಂದಿನ ಅನುಭವಗಳು ಮೆದುಳಿನಲ್ಲಿ ಸಂಗ್ರಹಗೊಂಡು ಕನಸಿನಲ್ಲಿ ಪುನರಾವರ್ತನೆಯಾಗುತ್ತದೆ. ಬಾಲ್ಯದಿಂದಲೂ ಅಕ್ಷಯ ತೃತೀಯದಂತಹ ಹಬ್ಬಗಳನ್ನು ಆಚರಿಸುತ್ತಿದ್ದರೆ ಅವು ನಿಮ್ಮ ಅವಚೇತನ ಮನಸ್ಸಿನಲ್ಲಿ ಆಳವಾಗಿ ಬೇರೂರುತ್ತದೆ. ಭಾವನಾತ್ಮಕ ಪ್ರಾಮುಖ್ಯತೆ. ಈ ಹಬ್ಬವು ನಿಮಗೆ ಸಂತೋಷ, ಪಾರಿವಾರಿಕ ಬಂಧ ಅಥವಾ ಆರ್ಥಿಕ ಭದ್ರತೆ, ಅಂದರೆ ಬಂಗಾರ ಖರೀದಿಯ ಸಂಪ್ರದಾಯದೊಂದಿಗೆ ಸಂಬಂಧಿಸಿದ್ದರೆ ಕನಸಿನಲ್ಲಿ ಅದರ ಪ್ರತಿಫಲನ ಸಹಜ. ಸ್ಮರಣೆಗಳ ಸಂಯೋಜನೆ, ಮೆಮೊರಿ ಕನ್ಸಾಲಿಡೇಷನ್. ಹತ್ತಿರದ ದಿನಗಳಲ್ಲಿ ನೀವು ಹಬ್ಬದ ತಯಾರಿ ಅಥವಾ ಚರ್ಚೆಗಳಲ್ಲಿ ಭಾಗವಹಿಸಿದರೆ ಮೆದುಳು ಆ ಅನುಭವಗಳನ್ನು ನಿದ್ರೆಯಲ್ಲಿ ಪುನಃ ಸಂಯೋಜಿಸುತ್ತದೆ. ಸಾಮಾಜಿಕ ಮಾಧ್ಯಮ, ಟಿವಿಯಲ್ಲಿ ಅಕ್ಷಯ ತೃತೀಯದ ವಿಷಯಗಳನ್ನು ನೋಡಿದರೆ ಅದು ಕನಸಿಗೆ ಪ್ರೇರಣೆ ನೀಡಬಹುದು. ಹಬ್ಬದ ದಿನ ಸಿಹಿ ತಿಂಡಿ, ಹೊಸ ಬಟ್ಟೆಗಳ ವಾಸನೆ, ಸ್ಪರ್ಶ ಕನಸಿನಲ್ಲಿ ಪುನರಾವರ್ತನೆಯಾಗಬಹುದು. ಶ್ರವಣ ಪ್ರಚೋದನೆ, ಶಾಂತಿ ಮಂತ್ರ, ಭಜನೆಗಳು ಕೇಳಿದರೆ ಅದು ಕನಸಿನ ಥೀಮ್ ಆಗಿರಬಹುದು. ಕನಸಿನಲ್ಲಿ ಅಕ್ಷಯ ತೃತೀಯ ಕಾಣುವುದು ಮೆದುಳಿನ ಸಹಜ ಪ್ರಕ್ರಿಯೆ. ಇದು ನಿಮ್ಮ ದೈನಂದಿನ ಅನುಭವಗಳ ಪ್ರತಿಫಲನ, ಸಾಂಸ್ಕೃತಿಕ ಧಾರ್ಮಿಕ ಸಂಕೇತಗಳ ಪುನರಾವರ್ತನೆ, ಭಾವನಾತ್ಮಕವಾಗಿ ಮಹತ್ವದ ಸಂದರ್ಭಗಳ ಮಾನಸಿಕ ಪುನರ್ ಸಂಸ್ಕರಣೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.